ನಮಸ್ತೆ ಸ್ನೇಹಿತರೆ, ಹೇಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿರಿ, ಇವತ್ತಿನ ವಿಡಿಯೋ ಒಳಗೆ ನಾನು ಕಬ್ಬಿನ ಹಾಲು ಹೆಂಗೆ ಯಾವ ರೀತಿ ಟೇಸ್ಟ್ ಇರ್ತಾವಲ್ರಿ, ಅದೇ ರೀತಿ ಟೇಸ್ಟಿ ಒಳಗೆ ನಾವು ಜ್ಯೂಸನ್ನು ಮನ್ಯಾಗ ಹೇಗೆ ಮಾಡ್ಕೋಬೇಕು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ ರೀ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಓಕೆ, ಬರ್ರಿ ಇವಾಗ ಏನೇನು ಬೇಕು ಅನ್ನೋದನ್ನು ನೋಡ್ಕೊಂಬರೋಣ ರೀ. ಮೊದಲಿಗೆ ಬೆಲ್ಲ ತೊಗೊಂಡೇನಿ ರೀ, ಆಮೇಲೆ ಶುಂಠಿ, ನಿಂಬೆಹಣ್ಣು, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಪುದೀನ ತೊಗೊಂಡಿದ್ದೀನಿ ರೀ. ಈಗ ಹೇಗೆ ಮಾಡಬೇಕು ಅನ್ನೋದನ್ನು ನೋಡ್ಕೊಂಬರೋಣ ರೀ. ಒಂದು ಮಿಕ್ಸಿ ಜಾರೊಳಗೆ ನಾನು ಮೊದಲಿಗೆ ಶುಂಠಿ ಹಾಕ್ಕೊಳ್ತಾ ಇದ್ದೇನೆ ನೋಡಿರಿ, ಮತ್ತು ಪುದೀನ ಹಾಕ್ಕೊಂಡಿದ್ದೀನಿ ರೀ. ಆಮೇಲೆ ಬೆಲ್ಲನ ಸೇರಿಸ್ಕೊಳ್ತಾ ಇದ್ದೀನಿ ರೀ. ಅದ್ರೊಳಗೆ ಬೆಲ್ಲ ಸೇರಿಸ್ಕೊಂಡು ಆದಮೇಲೆ ಏನೈತ್ರಲ್ಲ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿರಿ. ಇವಾಗ ಮತ್ತೆ ಏನು ಮಾಡಬೇಕಪ್ಪ ಅಂತಂದ್ರೆ, ನಾನು ನಿಂಬೆಕಾಯಿ ತೊಗೊಂಡಿದ್ದೀನಲ್ಲ, ನಿಂಬೆಕಾಯಿನ ಹಿಂಡ್ಕೊಳ್ತಾ ಇದ್ದೀನಿ. ಸಣ್ಣದಿತ್ತಂದ್ರೆ ಪೂರ್ತಿ ಹಾಕ್ಕೊಳ್ರಿ, ಇಲ್ಲಪ್ಪ ಅಂದ್ರೆ ದೊಡ್ಡದಿತ್ತಂದ್ರೆ ಅರ್ಧ ಹಾಕ್ಕೊಳ್ರಿ, ನಡೆಯುತ್ತೆ. ಇವಾಗ ಒಂದು ಅರ್ಧ ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡು ನಾವು ಅದನ್ನು ಮಿಕ್ಸಿ ಮಾಡ್ಕೊಂಡು ಬರೋಣ್ರಿ. ಎಲ್ಲ ಮಿಕ್ಸ್ ಮಾಡ್ಕೊಂತ ಇವಾಗ ನೋಡಿರಿ. ಆಮೇಲೆ ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕಲ್ಲ, ಅಂದರೆ ಎಷ್ಟು ಗ್ಲಾಸ್ ನೀರು ಬೇಕಲ್ಲ ಅಷ್ಟು ಗ್ಲಾಸನ್ನು ನೀರನ್ನು ಹಾಕ್ಕೊಂಡು ಕೇಶಿಂದ ನೀವು ಈ ರೀತಿಯಾಗಿ ಸೋಸ್ಕೊಂಡು ತೊಗೊಳ್ರಿ. ಪೂರ್ತಿಯಾಗಿ ಸೇಮ್ ಟು ಸೇಮ್ ಕಬ್ಬಿನ ಹಾಲು ಜ್ಯೂಸ್ ಇರ್ತಾವಲ್ರಿ, ಅದೇ ಟೇಸ್ಟನ್ನು ಈ ಜ್ಯೂಸು ಕೂಡ ಕೊಡುತ್ತೆ. ಒಂದು ಸತಿ ನೀವು ಮನೇಲಿ ಮಾಡ್ಕೊಂಡು ಕುಡೀರಿ, ನೋಡೋರಂತೆ ನಿಮಗೆ ಗೊತ್ತಾಗುತ್ತೆ. ಇದನ್ನು ಫ್ರಿಜ್ಜಲ್ಲಿ ಇಟ್ಬಿಡಿ, ಪೂರ್ತಿ ತಂಪಾದಮೇಲೆ ಈ ರೀತಿಯಾಗಿ ಹಾಕ್ಕೊಂಡು ಟೇಸ್ಟ್ ಹಾಕ್ಕೊಂಡು ಕುಡೀರಿ, ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಓಕೆ.